ಕಣ.
Hi ladies, hello gentlemen, ಹುಡುಗಿಯರೇ, ಹುಡುಗರೇ, ಹಿರಿಯರೇ, ಹಿರಿಯರೇ, my name is Doctor Manmatha. ಬೆಂಗಳೂರಿಂದ ಈ ಊರಿಗೆ ಡಾಕ್ಟರ್ ಆಗಿ ಬಂದಿದ್ದೀನಿ. ಯಾಕೆ ಗೊತ್ತಾ? ಇವತ್ತಿನ ಪ್ರಪಂಚದಲ್ಲಿ ಕೊರೋನಾ ರೋಗ ತುಂಬಾ ಹರಡ್ಕೊಂಡ್ ಬಿಟ್ಟಿದೆ. ಅಂತ ರೋಗಿಗಳನ್ನ ಗುರುತಿಸಿ ಅವ್ರಿಗೆ ಚುಚ್ಚುಮದ್ದು ಕೊಡ್ತೀನಿ, ಟ್ರೀಟ್ಮೆಂಟ್ ಕೊಡ್ತೀನಿ. ಇದ್ರ ಜೊತೆಗೆ ಏಡ್ಸ್ ರೋಗ, ಮೂರ್ಛೆ ರೋಗ, ಮೂತ್ರ ರೋಗ ಮುಂತಾದ ಗುಪ್ತ ಕಾಯಿಲೆಗಳಿಗೆ ಚುಚ್ಚುಮದ್ದು ಕೊಡ್ತೀನಿ ರೀ. ಇದ್ರ ಜೊತೆಗೆ ಮಂಡಿ ನೋವು, ಕುಂಡಿ ನೋವು ಯಾವ್ದಾದ್ರೂ ಇದ್ರೆ ಬಂದು ಚೆಕಪ್ ಮಾಡಿಸ್ಕೊಳ್ರಿ. ಫ್ರೀ ಟ್ರೀಟ್ಮೆಂಟು, ದುಡ್ಡೇ ಕೊಡಂಗಿಲ್ಲ. ನಿಮ್ಮಲ್ಲಿ ಯಾರಿಗಾದ್ರೂ ಯಾವ್ದಾದ್ರೂ ಕಾಯಿಲೆ ಇದ್ರೆ ಬಂದು ತೋರ್ಸ್ಕೊಳ್ಳಿ. ನಾನು ಆ ಊರಿಂದ ಇಲ್ಲಿಗೆ ಬಂದಿರೋದು ಯಾಕೆ? ನಿಮ್ ಸೇವೆ ಮಾಡೋಕಲ್ವೇ? ಬಂದು ತೋರ್ಸ್ಕೊಳ್ಳಿ. ಯಾವ್ದಪ್ಪ ಫಿಗರು ಈ ಕಡೆನೇ ಬರ್ತಾ ಇದೆ. ಏ ಹುಡ್ಗಿ, ದಾರಿ ಬಿಡು.
ಏನಂದೆ ಇನ್ನೊಂದ್ಸಲ ಅನ್ನು.
ಏ ಹುಡ್ಗಿ, ದಾರಿ ಬಿಡು ಒಂದೇ. ಹುಡ್ಗಿನ ಹುಡ್ಗಿ ಅನ್ನೋದೇ ಮುದ್ಕೇನು ಕದದ.
ಕಿತ್ತಾಕ್ತೀನಿ ಕಲ, ಪಕ್ಕ ಕಿತ್ತಾಕ್ತೀನಿ ನಿಂದು ಕಣ್ಣ ಕಣ್ಣ ಕಿತ್ತಾಕ್ತೀನಿ ಅಂದೆ.
ಏನ್ ಕಿತ್ತಾಕಿ ಕಣ್ಣ ನೋಡುಮ, ಯಾರ್ ಕಿತ್ತಾಕದು?
ಏನಲೇ ಅಂದಿ ಮುಕ್ತೋನೆ, ತಗದ್ ಬುಟ್ಟ ಅಂದ್ರೆ ನಿನ್ ಕಣ್ಣಿಗೆ ಹೆಂಗ್ಲಾ ಕಾಣಿಸ್ತಾ ಇದೀನಿ? ಹುಡ್ಗಿ ಗಿಡ್ಗಿ ಅಂತಿದ್ಯಲ್ಲ, ಹೆಂಗೈತೆ ಮೈಗೆ? ತಗದ್ ಬಿಟ್ಲೇನು?
ಮೈಯೆಲ್ಲ ಮುಲ ಮುಲ ಅಂತಿದೆ.
ಅಲ್ಲ ಹುಡ್ಗಿ ಏನೋ ಏನೋ
ಈ ಫಿಗರ್ನ ನೋಡ್ತಾ ಇದ್ರೆ ನನ್ನ ಹಳೆ ಲವರ್ ರತ್ನಾನೇ ನೆನಪಾಗ್ತಾಳೆ. ಅದೇ ಫೇಸು, ಅದೇ ವಾಯ್ಸು, ಏನಿ ಒಳಗಲ್ಲ ರಸಗುಲ್ಲ. ಹಾಯ್ ರತ್ನ, ನಾನ್ ಕಣೆ ನಿನ್ ಲವಿ ಡವಿ ಮನ್ಮತ.
ಅಯ್ಯೋ, ನೀನ್ ಮಾತಾಡ್ತಾರದ್ ಕೇಳಿಸ್ತಾ ಇದ್ರೆ ನನಗೆ ಇಲ್ಲಿ ಬಿದೋಗನ ಮೂರ್ಛೆ ರೋಗ ಬಂದಿ ಅನ್ನಂಗೆ ಆಯ್ತೈತೆ ಕಲ.
ಇದ್ಯಾಕೆ ದಾರಿ ಮೇಲೆ ನಿಂತ್ಕೊಬಿಟ್ಟೆ?
ಏ
ಏನು ಹುಷಾರಿಲ್ವೋ?
ಏನ್ ಮೈಕೈ ನೋವು?
ಅಲ್ಲ, ಇವನ್ ಯಾರು ಗುರ್ತಿಲ್ಲ, ಪರಿಚಯ ಇಲ್ಲ, ನನ್ನನ್ನು ಹೆಸರು ಕರೆದು ಬೇರೆ ಕರೀತವನಲ್ಲ, ಇವನ್ ಯಾರು ಇರ್ಬೋದು ಅಂತ.
ನಾನ್ ಕಣೆ ಮನ್ಮಥ.
ಅಯ್ಯೋ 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 ಅಯ್ಯೋ, ಮನ್ಮಥ ನೀನಾ?
ಅಯ್ಯೋ ಹೌದು ನಾನೇ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಅಂಗನವಾಡಿಗೆ ಬರ್ಬೇಕಾದಾಗ ಮೂಗಲ್ ಗೊಣ್ಣೆ ಸುರಿಸ್ಕೊಂಡು ಚಡ್ಡಿ ಇಲ್ದೆ ಬರ್ತಿದ್ಯಲ್ಲ, ಆ ಮನ್ಮಥನಾ?
ಹೌದು ಕಣೆ, ನಾನೇ ಮನ್ಮಥ. ನೀನೇನ್ ಕಮ್ಮಿಯಾ? ನಾನು ಅಂಗನವಾಡಿ ಚಡ್ಡಿ ಇಲ್ದಾನೆ ಹೋಗುವಾಗ ನಂದ ಹಿಡ್ಕಂದ್ ಎಳ್ಕಂದ್ ನನ್ ಕೈಯ.
ಏನ ನೋಡು, ಚಿಕ್ಕ ವಯಸ್ಸಲ್ಲಿ ನೀನ್ ನಂದ್ ಹಿಡ್ಕೊಂಡಿದ್ದೋ ಇಲ್ಲ ನಾನ್ ನಿಂದ್ ಹಿಡ್ಕೊಂಡಿದ್ನೋ ಅದೆಲ್ಲ ಗೊತ್ತಿರಲ್ಲ.
ಅಲ್ಲ ರತ್ನ, ಇದ್ಯಾಕೆ
ಏನೋ ಇಷ್ಟು ದಿನ ಎಲ್ಲೋಗಿದ್ದೆ, ಏನ್ ಮಾಡ್ತಿದ್ದೆ? ಇರ್ಲಾ, 6 ತಿಂಗಳು ಕೊಡ್ತಾನೆ. ಆ ಏನ್ ಮಾಡ್ತಿದ್ದೆ?
ಇಷ್ಟ ದಿನ ಬೆಂಗ್ಳೂರ್ಗೆ ಹೋಗಿದ್ದೆ, ಟ್ರೈನಿಂಗ್ ಹೋಗಿದ್ದೆ.
ಹಾ,
ನೀನ್ ಯಾಕೆ ದಾರಿ ಮೇಲೆ ನಿಂತ್ಕೊಬಿಟ್ಟಲ್ಲ? ಏನು ಹುಷಾರಿಲ್ವೋ?
ಅಯ್ಯೋ,
ಏನ್ ಮೈ ನೋವು?
ಕೆಳಗ್ ನೋವು.
ಇಲ್ಲ ನೀನು ಹೊಟ್ಟೆ ನೋವು, ಇಲ್ಲ ನಿನ್ ತಲೆ ನೋವು, ಇಲ್ಲ ಕೆಳಗೂ ನೋವು ಮೇಗ್ಲು ನೋವು.
ಹ್ಮ್ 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 ಏನ್ಲಾ ಕೆಳಗ್ ನೋವು ಮ್ಯಾಲ್ ನೋವು?
ಅಯ್ಯೋ ರತ್ನ, ಅದಕ್ಕೆ ಯಾಕಂಗ್ ಗಾಬರಿ ಪಟ್ಟಿಯೇ?
ಹಾ,
ಕೆಳಗೂ ನೋವು ಅಂದ್ರೆ ನಿನ್ ಕಾಲ್ ನೋವು,
ಕಾಲ್ ನೋವಾ?
ಮೇಗು ನೋವು ಅಂದ್ರೆ ನಿನ್ ಎದೆ ನೋವು.
ಏ ಏನು ಎದೆ ನೋವಾ? ಹ್ಞೂ ಮನ್ಮತ, ರಾತ್ರಿ ಆದ್ರೆ ಸಾಕು, ಬೆಳಗ್ಗೆಯಿಂದ ಸಂಜೆವರೆಗೂ ಮೊಟ್ಟೆ ಬುಟ್ಟಿ ಒತ್ತು ಒತ್ತು ಒತ್ತು. ರಾತ್ರಿ ಆದ್ರೆ ಸಾಕು, ರಾತ್ರಿ ಆದ್ರೆ ಕಾಲು ನೋವು, ಬೆಳಗ್ಗೆ ಆದ್ರೆ ಎದೆ ನೋವು.
ಅಯ್ಯೋ ರತ್ನ, ನಿನ್ನ ಇಷ್ಟೇ ದಪ್ಪ ಇರೋದು ಮೊಟ್ಟೆ.
ಏನ ಅದು ನಾಟಿ ಕೋಳಿ ಮೊಟ್ಟೆ ಅಲ್ವಾ, ಒಸಿ ಸ್ವಲ್ಪ ಸಣ್ಣನೆ. ಅದೇ ಪಾರಂ ಕೋಳಿ ಆದ್ರೆ ಒಸಿ ದಪ್ಪ ದಪ್ಪಗೆ ಕೈ ಸಿಗಂಗೆ ಇರ್ತವೆ. ಹಾ,
ಕೋಳಿಗೆ ಹೇಳಿ ರೋಸಿ ದಪ್ಪ ದಪ್ಪಾಗಿ ಮಡಗುವೇನೋ ಮೊಟ್ಟೆಯ.
ಏನಂದೆ? ಲೋ ಮನ್ಮತ, ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಒಂಟಿ ಹುಡುಗಿ ಸಿಕ್ಕೋಳೆ ಅಂತ ನಾಲ್ಗೆ ಎತ್ತೆತ್ತಗೋ ಅರಿವು ಬಿಡ್ತಾ ಇದೆಯಲ್ಲ, ಏನಾದ್ರೂ ಐತಾ ಅಂತ.
ಅಷ್ಟು ಗೊತ್ತಾಗಲ್ವ ರತ್ನ?
ಏನು?
ಇದು ಕೆಳಗುಲ್ ನೋವು ಅಂದ್ರೆ ನಿನ್ನ ಕಾಲು ನೋವು, ಮೇಗ್ಲು ನೋವು ಅಂದ್ರೆ ನಿನ್ನ ಎದೆ ನೋವು.
ಹಾ ಹಾ ಹಾ,
ಅದಕ್ಕೆ ಚಿಂತೆ ಮಾಡ್ಬೇಡ. ನನ್ನ ಹತ್ರ ಪವರ್ಫುಲ್ ಇಂಜೆಕ್ಷನ್ ಐತೆ, ನೀವು ಅಂದ್ರೆ ಹಾಕೇ ಬಿಡ್ತೀನಿ ಇಂಜೆಕ್ಷನ್.
ಓಹೋ, ಹಾ, ಏನ? ಓ ಹಂಗ ಅಲ್ಲ, ನೀವು ಹೇಳಿದ್ ನೋಡಿ ನಾನು ಏನೇನೇನೋ ಅಂತ ತಿಳ್ಕೊಂಡ್ಬಿಟ್ಟಿದೆ. ನೀವು ಹೇಳಿದ ಮಾತಿಗೆ ಬೇಜಾರ ಮಾಡ್ಕೋಬೇಡಿ, ಸಾರಿ.
ಬೇಜಾರಾಗ್ಬೇಡ ರತ್ನ, ನೀವು ಅಂದ್ರೆ ಇಂಜೆಕ್ಷನ್ ಹಾಕಿ ಬಿಡ್ತೀನಿ.
ಹಾ, ನೋವು ಅಂದ್ರೆ ಇಂಜೆಕ್ಷನಾ?
ಹಾ,
ಅಯ್ಯೋ ಡಾಕ್ಟ್ರೇ, ನಾನು ಡಾಕ್ಟ್ರೇ, ನಾನು ಇದುವರೆಗೂ ಯಾರ ಹತ್ರನೂ ಸೂಜಿ ಚುಚ್ಚಿಸ್ಕೊಂಡೇ ಇಲ್ಲ.
ನೀನ್ ಯಾರ ಹತ್ರನೂ ಚುಚ್ಚಿಸ್ಕೊಂಡಿಲ್ವಾ?
ಏನ?
ಭಯ ಪಡ್ಬೇಡ ರತ್ನ.
ಏನ್ರಿ ಡಾಕ್ಟ್ರೆ ನಿಮ್ದು ಇಷ್ಟುದ್ದ ಐತೆ?
ಸೂಜಿ ರತ್ನ.
ಸೂಜಿನಾ?
ಹಾ,
ನೋಡಿ ಡಾಕ್ಟ್ರೆ, ನಿಮ್ ಸೂಜಿ ನೋಡ್ತಾ ಇದ್ರೆ ನನ್ಗೆ ಯಾಕೋ ಒಂಥರ ಅನಿಸ್ತಾ ಇದೆ.
ಭಯ ಪಡ್ಬೇಡ ರತ್ನ.
ಹಂಗಂದಿರಾ?
ಈ ಸೂಜಿ ನೋಡೋಕೆ ದಪ್ಪ ಅದೇ, ಮುತ್ಲ ತಗೋರ್ ಸಣ್ಣಗದ.
ಹ್ಮ್ ಹ್ಮ್ ಯವ್ವ. ಅಲ್ಲ, ನನಗೆ ನೀನ್ ಸೂಜಿ ಮೇಲೆ ಭಯ ಇಲ್ಲ, ನಿನ್ ಕೈ ಹಿಂಗ್ ನಡುಕ್ತೈತಲ್ಲ, ಎಲ್ಲಿ ಚುಚ್ಚಕ್ ಹೋಗಿ ಎಲ್ಲಿ ಚುಚ್ಚು ಬಿಡ್ತೀಯೋ ಅನ್ನೋದೇ ಭಯ ಸ್ಟಾರ್ಟ್ ಆಗೈತೆ.
ಏನಿಲ್ಲ, ನೀನ್ ಸುಮ್ಮನೆ ನಿಂತಿದ್ರು ನಾನು ಹಂಗೆ ಚುಚ್ಚಿಬಿಡ್ತೀನಿ.
ಹಾ ಡಾಕ್ಟ್ರೇ, ನಿಮ್ ಸೂಜಿ ನೋಡಿದ್ರೆ ಇಷ್ಟು ದಪ್ಪ ಇಷ್ಟು ಉದ್ದ ಐತೆ, ನನ್ನ ಕೈಗೆ ನೋವಾಗಕ್ಕಿಲ್ವಾ?
ಹಾ, ನೋವಾಗೋದಿಲ್ಲ ರತ್ನ.
ಹಾ,
ನಿನ್ನಂತ ಸುರ ಸುಂದರಿಯರಿಗೆ ಎಷ್ಟು ಜನಕ್ಕೆ ನಾವು ಚುಚ್ಚಿಲ್ಲ.
ಏನ
ಸೂಜಿಯ
ಹಂಗಾದ್ರೆ ಪ್ಯಾಟೆಲಿ ಸುಮಾರು ಜನಕ್ಕೆ ಚುಚ್ಬಿಟ್ಟು ಬಂದಿದ್ದೀರಾ ಅನ್ನಂಗಾಯ್ತು.
ಚುಚ್ಬಿಟ್ಟು ಬಂದಿರೋದಕ್ಕೆ ನಿನಗ್ ಚುಚ್ಚುಮ ಅಂತ
ನೋಡಿ ಡಾಕ್ಟ್ರೇ, ನಿಮ್ ಮ್ಯಾಲ್ ನಂಬಿಕೆ ಇಟ್ಟು ನಾನು ಸೂಜಿ ಚುಚ್ಚಿಸ್ಕೊಂತೀನಿ. ಒಟ್ನಲ್ಲಿ ನಿಮ್ಮಿಂದ ನನಗೆ ನೋವು ಕಡಿಮೆ ಆದ್ರೆ ಸಾಕು.
ಭಯ ಪಡ್ಬೇಡ ರತ್ನ.
ಆ ಏನ ಬ್ಲೌಸಾ?
ಒಂಚೂರು ಎತ್ತು ನಿನ್ ಬ್ಲೌಸ.
ಸಾಕ, ಇನ್ನ ಎತ್ತಬೇಕಾ?
ಇನ್ನು ಎತ್ತರು ನಡೀದು.
ಅದ್ರ ಮ್ಯಾಲ ಹೋಗಲ್ಲ, ಇಷ್ಟೇ ಇದೇನ್ ಬರ್ಗೆಟ್ ಅಂತಾರ ಉಜ್ಜುತ್ತಾನೆ ಅವನಿವನು ಮುಂಡದು.
ಮೊದ್ಲು ಹಿಂಗ್ ಸಾವರ್ಬೇಕು. ಯಾಕೆ ಗೊತ್ತಾ?
ಯಾಕೆ
ಸಾವರ್ತಾದ್ರೆ ನಿನ್ಗೆ ನೋವಾಗೋದೇ ಇಲ್ಲ.
ನನಗ್ ನೋವಾಯ್ತಲ್ವೋ, ನೀ ಸೋಡ್ತಾ ಇದ್ರೆ ನಿನಗ್ ನೋವು ಬರ್ತೈತಲ್ಲ.
ಭಯ ಪಡ್ಬೇಡ ರತ್ನ. ಬೆಳಿಗ್ಗೆ ಏನ್ ತಿಂದೆ?
ಬೆಳಿಗ್ಗೆ ಏನ್ ತಿಂದೆ? ದೋಸೆ, ಚಿಕನ್ ಚಾಪ್ಸು, ಆಮೇಲೆ ಚಿಕನ್ ರೋಸ್ಟು ಅದು ತಿಂದೆ. ಯಾಕೆ?
ಜೊತೆಗೆ
ಮೊಟ್ಟೆ.
ಆಗೋಯ್ತಾ?
ಯಪ್ಪ ಡಾಕ್ಟ್ರೇ, ಎಲ್ಲ ಚುಚ್ಚಕ್ ಹೋಗಿ ಎಲ್ಲ ಚುಚ್ಚೈತೆ ಮುಂಡೆದಿದು. ಯವ್ವಾ.
ನೋಡ್ದ ರತ್ನ, ನನ್ ಸೂಜಿ ಪವರ್ ಹೆಂಗೆ ಅಂತ.
ಡಾಕ್ಟ್ರೇ, ನೀವು ಹಾಕಿದ್ದು ಗೊತ್ತಾಗ್ಲಿಲ್ಲ, ತೆಗ್ದಿದ್ದು ಗೊತ್ತಾಗ್ಲಿಲ್ಲ.
ಹಂಗೆ ರತ್ನ, ಒಳಕ್ ಓದುದು ಗೊತ್ತಾಗೋದಿಲ್ಲ, ಆಚೆಗ್ ತೆಗಿವಾಗೂ ಗೊತ್ತಾಗೋದಿಲ್ಲ ರತ್ನ.
ಆ ಆ ಆ ಸರಿ ಡಾಕ್ಟ್ರೆ, ನೀವು ಸೂಜಿ ಚುಚ್ಚಿದಕ್ಕೆ ಒಸಿ ನೋವುತೈತೆ ಹೊರ್ತು ಇನ್ನೇನಿಲ್ಲ. ಆಮೇಲೆ ಇನ್ನೇನು ಇಲ್ವಾ?
ಇನ್ನೇನ್ ಬೇಕು ಕೊಡ್ತೀನಿ ರತ್ನ, ಕೊಡ್ತೀನಿ.
ನೀನು ಮೂರು ಕೊಡು. ಹಾಂ, ಏನು ಬರ್ತಾ ಇಲ್ವಾ? ಅಮಿಕಬಡ್ಡಿ ಜಾಸ್ತಿ ಬಿದ್ಗಿದ್ದೋದದು
ಏ ಬಿದ್ದು ಹೋಗುದಿಲ್ಲ, ಮಡಗಿನಿ ಬಿದ್ದು ಹೋಗ್ದಂಗೆ ಅಂತ.
ಬಿದ್ದೋಗಲ್ವಾ? ಹಾಂ,
ಏನು ಸಿಗ್ತಾನೆ ಇಲ್ವಲ್ಲ. ಸಿಕ್ಬಿಡ್ತು ಸಿಕ್ಬಿಡ್ತು ಸಿಕ್ಕೇ ಬಿಡ್ತು ರತ್ನ.
ಸಿಕ್ಬಿಡ್ತಾ? ಏನು ಮಾತ್ರೆ?
ಮಾತ್ರೆ.
ಮಾತ್ರೆನಾ?
ಅಯ್ಯೋ ರತ್ನ, ಮಾತ್ರೆಗೆ ಯಾಕೆ ಭಯ ಪಟ್ಟಿಯೆ?
ಹಾಂ
ಈಗ ಚುಚ್ಚಿದೀನಲ್ವಾ, ನೆಕ್ಸ್ಟ್ ಟೈಮ್ ನೀ ಮಾತ್ರೆನೇ ಕೇಳೋದಿಲ್ಲ.
ಡಾಕ್ಟ್ರೇ, ಡಾಕ್ಟ್ರೇ, ಏ
ನನ್ನ ಮನ್ಮಥ ಎಲ್ಲಿದೆಯೋ ನಿನ್ ಕೈಲಿ ನಾನು ಚುಚ್ಚಿಸ್ಕೋಬೇಕು ಅಂತ ಓಡೋಡ್ ಬಂದ್ಬಿಡ್ತಿದೀಯ ರತ್ನ.
ಹಾಂ, ನೋವಾದಾಗ ಬಂದೇ ಬರ್ತೀನಿ ಚುಚ್ಚಿಸ್ಕೊಳಕ್ಕೆ, ಆಯ್ತಾ?
ಸರಿ ರತ್ನ, ತಕೋ ನಾನು ಮೂರ್ನು ಮಾತ್ರೆಯ.
ಏನ ಮೂರ್ನ ಕೊಡಿ.
ಈಗ ಒಂದ್ ತಕೋ,
ಈಗೊಂದು,
ಮಧ್ಯಾಹ್ನಕ್ಕೆ ಒಂದ್ ತಕೋ, ರಾತ್ರಿ ಊಟ ಮಾಡಿ ಮಲಗುವಾಗ ಮನ್ಮತ್ತು ನೆನ್ಸ್ಕೊಂಡು ನುಂಗ್ಬಿಡೆ.
ಮಧ್ಯಾಹ್ನಕ್ಕೊಂದು, ಮಲಗುವಾಗ ಅಲ್ಲ ಡಾಕ್ಟ್ರೆ, ಬೆಳಗ್ಗೆ ಒಂದು ತಗೊಂತೀನಿ, ಮಧ್ಯಾಹ್ನ ಒಂದು ತಗೊಂತೀನಿ, ರಾತ್ರಿ ಇದು ತಗೋಬೇಕಾದ್ರೆ ನಿಮ್ಮನ್ನೇ ಯಾಕೆ ನೆನೆಸ್ಕೋಬೇಕು?
ನಾನು ಸೂಜಿ ಚುಚ್ಚಿರೋದು ಮನ್ಮಥ ಡಾಕ್ಟ್ರೇ ಅಂತ ನಿನಗೆ ಗೊತ್ತಾಗುತ್ತಿಲ್ವಾ ರತ್ನ?
ಹಾ ಹೌದಲ್ವಾ? ಆಯ್ತು ಡಾಕ್ಟ್ರೆ, ನಾನು ಎರಡು ಮಾತ್ರೆ ನುಂಗ್ಬೇಕಾದಾಗ ನಿಮ್ಮ ನೆನೆಸ್ಕೊಂತೀನಲ್ವೋ ಗೊತ್ತಿಲ್ಲ.
ಹಾ
10 ಗಂಟೆ ರಾತ್ರಿಲಿ ಈ ಮಾತ್ರೆ ನುಂಗ್ಬೇಕಾದಾಗ ಮನ್ಮಾತ ಅಂತ ನೆನೆಸ್ಕೊಂಡೇ ನುಂಗ್ತೀನಿ.
ನುಂಗ್ಬಿಡು ರತ್ನ, ನಿನ್ ನೋವೆಲ್ಲ ಮಾಯ.
ಡಾಕ್ಟ್ರೇ, ನಾನಿನ್ ಬರ್ನಾ?
ಏನು ಬತ್ತೀಯಾ ಬತ್ತೀಯಾ
ಬರ್ತೀನಿ.
ಬತ್ತೀಯಾ? ಆಹಾ ರತ್ನ ನೋಡಿದ್ರಲ್ಲ, ಮಾತಿನ ಮಲ್ಲಿ. ಇವಳು ಮಾತಿಗೆ ಮರುಳಾಗಿ ಪುಕ್ಸಟ್ಟೆ ಇಂಜೆಕ್ಷನ್ನು ಕೊಟ್ಟೆ, ಪುಕ್ಸಟ್ಟೆ ಮಾತ್ರೆನೂ ಕೊಟ್ಟೆ. ಎಲ್ಲ ಹೋಗ್ಬೇಕಾದ್ರೆ ತಕೊಳ್ಳಿ ಡಾಕ್ಟ್ರೆ ನಿಮ್ ದುಡ್ಡು ಅಂತ ಕೊಡ್ತಾರೆ. ಇವಳು ಬಾಯಿಗೆ ಮಣ್ಣಾಕ ದುಡ್ಡು ಕೊಡ್ಲಿಲ್ಲ. ಆದ್ರೂ ಈ ಅಕ್ಕಿ ಎಲ್ಲಿ ಹಾರೋಗುತ್ತೆ? ಈ ಅಕ್ಕಿನ ಲಬಕ್ಕಂತ ಹಿಡ್ದು ಗಬಕ್ಕನೆ ನನ್ನ ಬುಟ್ಟಿಗೆ ಹಾಕೊಳ್ಳಿಲ್ಲ ಅಂದ್ರೆ ನಾನು ಮಲ್ಲಿಗೆ ಮನಸ್ಸಿನ ಮನ್ಮಥನೇ ಅಲ್ಲ.